ಇಪ್ಪತ್ತೊಂದನೇ ಪ್ರಶ್ನೆ, ಬಾಲ್ಯ ವಿವಾಹದ ದುಷ್ಪರಿಣಾಮಗಳು ಯಾವುವು ಅಂತ ಕೇಳಿದ್ದಾರೆ. ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇಳಿರುವಂತ ಪ್ರಶ್ನೆ ಇದು. ಬಾಲ್ಯ ವಿವಾಹದಿಂದ ಆಗುವಂತ ದುಷ್ಪರಿಣಾಮಗಳು ಯಾವುವು? ಈಗ ಬಾಲ್ಯ ವಿವಾಹ, ಹೆಣ್ಣು ಮಕ್ಕಳನ್ನ ಕಡಿಮೆ ವಯಸ್ಸಿನಲ್ಲಿ ಮದುವೆ ಮಾಡಿ ಕಳಿಸಿದ್ರೆ ಅವರ ಜವಾಬ್ದಾರಿ ಮುಗಿಯಿತು ಅಂತ ಅಲ್ಲ, ಅದರಿಂದ ಮುಂದೆ ಜೀವನದಲ್ಲಿ ಅನೇಕ ದುಷ್ಪರಿಣಾಮಗಳನ್ನ ಅವರು ಎದುರಿಸಬೇಕಾಗತ್ತೆ ಮತ್ತು ತಂದೆ ತಾಯಿಗಳು ಎದುರಿಸಬೇಕಾಗತ್ತೆ. ಓಕೆನಾ? ಸೊ ಏನು ದುಷ್ಪರಿಣಾಮಗಳು? ಮಕ್ಕಳ ಸರ್ವತೋಮುಖ ಬೆಳವಣಿಗೆ ಕುಂಠಿತವಾಗಿ ಅವರು ಪ್ರಶ್ನಿಸುವ ಸ್ವಾತಂತ್ರ್ಯವನ್ನ ಕಳೆದುಕೊಳ್ಳುತ್ತಾರೆ. ನೀವು ಕಡಿಮೆ ವಯಸ್ಸಿನಲ್ಲಿ ಮಕ್ಕಳನ್ನ ಮದುವೆ ಮಾಡಿದಾಗ ಅವರು ಕುಟುಂಬದ ಬಂಧನಕ್ಕೆ ಒಳಗಾಗಿ ಅಥವಾ ಯಾವುದೇ ಭಯಕ್ಕೆ ಒಳಗಾಗಿ ಸರ್ವತೋಮುಖ ಬೆಳವಣಿಗೆ ಅವ್ರದ್ದು ಆಗೋದೇ ಇಲ್ಲ. ಅವರು ಅದೇ ರೀತಿಯಾಗಿ ಅವರ ಮೇಲೆ ಏನಾದ್ರೂ ದೌರ್ಜನ್ಯ ನಡೆದ್ರೆ ಅವರ ಹಕ್ಕುಗಳ ಸಲುವಾಗಿ ಪ್ರಶ್ನೆ ಮಾಡುವ ಒಂದು ಸ್ವಾತಂತ್ರ್ಯವನ್ನೇ ಕಳೆದುಕೊಂಡಿರ್ತಾರೆ. ಓಕೆ, ಎರಡನೆಯದಾಗಿ ಇದರ ಪರಿಣಾಮ ಮಕ್ಕಳ ಮೇಲೆ ಅತಿಯಾದ ದೌರ್ಜನ್ಯ, ನಿರ್ಲಕ್ಷ್ಯ, ಹಿಂಸೆ, ಶೋಷಣೆ ಮತ್ತು ಲೈಂಗಿಕ ದೌರ್ಜನ್ಯಗಳು ಹೆಚ್ಚುತ್ತವೆ. ಸೊ ಏನಾಗತ್ತೆ ಇದರಿಂದ? ಮಕ್ಕಳ ಮೇಲೆ ಅತಿಯಾದ ದೌರ್ಜನ್ಯ, ಕೌಟುಂಬಿಕ ದೌರ್ಜನ್ಯ ನಡೆಯುವಂತಹ ಸಂಭವಗಳು ಇರಬಹುದು, ವರದಕ್ಷಿಣೆ ದೌರ್ಜನ್ಯ ಅಥವಾ ಇತರ ಮಾನಸಿಕ ದೈಹಿಕ ದೌರ್ಜನ್ಯಗಳು, ನಿರ್ಲಕ್ಷ್ಯ, ಓಕೆ, ನಿರ್ಲಕ್ಷ್ಯಕ್ಕೊಳಗಾಗುವಂತ ಸಂಭವಗಳು ಇರುತ್ತೆ. ಹಿಂಸೆ, ಶೋಷಣೆ, ಆರ್ಥಿಕವಾಗಿ ಸಾಮಾಜಿಕವಾಗಿ ಶೋಷಣೆಗೆ ಒಳಗಾಗ್ತಾರೆ ಮಕ್ಕಳು. ಅದೇ ರೀತಿ ಲೈಂಗಿಕ ದೌರ್ಜನ್ಯಗಳು ಕೂಡ ಹೆಚ್ಚುತ್ತವೆ. ಮಕ್ಕಳ ಎಲ್ಲ ಹಕ್ಕುಗಳ ಉಲ್ಲಂಘನೆ. ಎಲ್ಲ ಹಕ್ಕುಗಳು ಅಂತಂದ್ರೆ ಏನು? ಬಾಲ್ಯ, ಮಕ್ಕಳ ಬಾಲ್ಯ, ಶಿಕ್ಷಣ, ಮನೋರಂಜನೆ, ಗೆಳೆಯರ ಒಡನಾಟಕ್ಕೆ ಧಕ್ಕೆ, ಅಪೌಷ್ಟಿಕತೆ, ರಕ್ತಹೀನತೆ, ಅನಾರೋಗ್ಯ, ಗರ್ಭಪಾತ, ಶಿಶು ಮರಣ, ತಾಯಿ ಮರಣಕ್ಕೆ ಈ ಒಂದು ಬಾಲ್ಯ ವಿವಾಹ ಕಾರಣವಾಗುತ್ತೆ. ಓಕೆನಾ? ಸೊ ಎಲ್ಲ ಹಕ್ಕು, ಮಕ್ಕಳ ಹಕ್ಕು ಅಂದ್ರೆ ಏನು? ಫಸ್ಟ್ ಆಫ್ ಆಲ್ ಬರೋದು ಏನು? ಬಾಲ್ಯವನ್ನ ರಕ್ಷಣೆ ಮಾಡುವುದು. ಅವರು ಬಾಲ್ಯದಲ್ಲಿ ಏನು ಆಟ ಆಡ್ತಾರೆ, ಕಲಿಕೆಯಲ್ಲಿ ತೊಡಗುತ್ತಾರೆ, ಅದನ್ನೆಲ್ಲ ಅದು ಅವರು ಬಾಲ್ಯವನ್ನ ಎಂಜಾಯ್ ಮಾಡ್ಬೇಕು ಅಂದ್ರೆ ಮನೋ ಬಾಲ್ಯವನ್ನ ಅವರು ಆಸ್ವಾದಿಸಬೇಕು. ಆ ಬಾಲ್ಯವನ್ನೇ ನಾವು ಕಸಿತಾ ಇದ್ದೀವಿ ಬಾಲ್ಯ ವಿವಾಹದ ಮೂಲಕ ಅಲ್ವಾ? ಸೊ ಈ ಬಾಲ್ಯ, ಶಿಕ್ಷಣ, ಮನೋರಂಜನೆ, ಗೆಳೆಯರ ಒಡನಾಟಕ್ಕೆ ಧಕ್ಕೆ, ಅಪೌಷ್ಟಿಕತೆಗೆ ಗುರಿಯಾಗ್ತಾರೆ ಮಕ್ಕಳು, ರಕ್ತಹೀನತೆಗೆ ಗುರಿಯಾಗ್ತಾರೆ, ಇತರ ಅನಾರೋಗ್ಯಗಳಿಗೆ ಗುರಿಯಾಗ್ತಾರೆ. ಹೆಣ್ಣು ಮಗು ಕಡಿಮೆ ವಯಸ್ಸಿನಲ್ಲಿ ಗರ್ಭಧಾರಣೆ ಮಾಡುವುದರಿಂದ ಗರ್ಭಪಾತಕ್ಕೆ ಕಾರಣ ಆಗ್ಬೋದು ಅಥವಾ ಶಿಶು ಮರಣಕ್ಕೆ ಕಾರಣ ಆಗ್ಬೋದು. ತಾಯಿಯ ಕೆಲವೊಂದು ಸಂದರ್ಭದಲ್ಲಿ ತಾಯಿಯ ಮರಣಕ್ಕೂ ಕೂಡ ಇದು ಕಾರಣವಾಗತ್ತೆ.
ವಿಶೇಷವಾಗಿ ಹೆಣ್ಣು ಮಕ್ಕಳು ಚಿಕ್ಕ ವಯಸ್ಸಿನಲ್ಲಿ ವಿಧವೆಯಾಗುವ ಸಂಭವ ಹೆಚ್ಚಾಗಿರುತ್ತೆ. ಈಗ ಹೆಣ್ಣು ಮಗುಗೆ ಕಡಿಮೆ ವಯಸ್ಸಿದ್ದು ಗಂಡು ಮಗುವಿಗೆ ಗಂಡ್ ಗಂಡಿಗೆ ವಯಸ್ಸು ಜಾಸ್ತಿ ಇದ್ದಾಗ, ಈಗ ನಲವತ್ತು ವರ್ಷದ ಗಂಡು, ಹದಿಮೂರು ವರ್ಷದ ಹೆಣ್ಣು ಮದುವೆ ಎಷ್ಟೋ ಸಂದರ್ಭದಲ್ಲಿ ನಾವು ಇಂಥರ ನೋಡಿರ್ತೀವಿ ಅಲ್ವಾ ಮಕ್ಕಳೇ? ಸೊ ಇದರಿಂದಾಗಿ ಚಿಕ್ಕ ವಯಸ್ಸಿನಲ್ಲಿ ಆ ಹೆಣ್ಣು ಮಗು ವಿಧವೆಯಾಗುವ ಸಂಭವ ಕೂಡ ಇರುತ್ತೆ. ಹೆಣ್ಣು ಮಕ್ಕಳು ಯಾವುದೇ ಸಾಮಾಜಿಕ ಭದ್ರತೆಗಳಿಲ್ಲದೆ ಆಗಾಗ ದೌರ್ಜನ್ಯಕ್ಕೆ ಒಳಗಾಗುವ ಸಂದರ್ಭಗಳು ಕೂಡ ಹೆಚ್ಚು. ಈ ಎಲ್ಲ ದುಷ್ಪರಿಣಾಮಗಳು ಬಾಲ್ಯ ವಿವಾಹದಿಂದ ಆಗುವಂಥದ್ದು. ಆದ್ದರಿಂದ ನಾವು ಎಚ್ಚರಿಕೆಯಿಂದ ಇರಬೇಕು. ಸಮಾಜದಲ್ಲಿ ಎಲ್ಲೇ ಬಾಲ್ಯ ವಿವಾಹ ನಡೆದರೂ ಅದನ್ನ ದೂರು ನೀಡಬೇಕು.